ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಸಮುದಾಯದ ಕಲಾವಿದರನ್ನು ಕಡೆಗಣಿಸುವ ಮತ್ತು ನಿರ್ಲಕ್ಷ್ಯ ಮಾಡುವ ಪ್ರಯತ್ನಗಳು ನಡೀತಾ ಇದೆ. ಅವರನ್ನು ತುಳಿಯುವಂಥ ಪ್ರಯತ್ನ ನಡೀತಾ ಇದೆ. ಇದು ಭಾಳ ಖಂಡನೀಯ. ಇದೇ ರೀತಿ ನೀವು ನಮ್ಮ ಸಮುದಾಯದ ಕಲಾವಿದರನ್ನು ತುಳಿಯುವ ಪ್ರಯತ್ನವನ್ನು ಮಾಡಿದ್ರೆ, ಅವ್ರಿಗೆ ಅನ್ಯಾಯ ಮಾಡೋದನ್ನು ಮಾಡಿದ್ರೆ ಖಂಡಿತ ನಿಮ್ಮ ವಿರುದ್ಧ ನಾವು ಹೋರಾಟವನ್ನು ಹಮ್ಮಿಕೊಳ್ತೀವಿ. ಇದು ಎಚ್ಚರಿಕೆ ಅಂತ ತಾವು ತಿಳ್ಕೋಬೇಕು. ಈ ಸಮುದಾಯದ ಕಲಾವಿದರು ಪ್ರತಿಭಾನ್ವಿತ ಕಲಾವಿದರು, ಇತಿಹಾಸವನ್ನು ಹೊಂದಿರುವಂಥ ಕಲಾವಿದರನ್ನು ಕೊಟ್ಟಿರುವಂಥ ಸಮುದಾಯ ನಮ್ಮದು. ಇಂಥ ಸಮುದಾಯದ ಕಲಾವಿದರನ್ನು ಉದ್ದೇಶಪೂರ್ವಕವಾಗಿ ಏನಾದರೂ ನೀವು ತುಳಿಬೇಕು ಅನ್ನೋ ಮನಸ್ಸಿಟ್ಕೊಂಡು ಇಂಥ ಚೇಷ್ಟೆಗಳನ್ನಾದರೂ ನೀವು ಮಾಡಿದ್ರೆ ನಿಮ್ಮ ನಾವು ಇನ್ನು ಮುಂದೆ ಸುಮ್ಮನೆ ಕೂರಲ್ಲ. ಆದ್ದರಿಂದ ಇಂಥ ಕಿಡಿಗೇಡಿಗಳು ಏನು ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಕೆಟ್ಟ ಮನೋಭಾವನೆ ಬರೋ ರೀತಿ ಹರಡ್ತಿದ್ರೋ ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು. ಒಂದು ವೇಳೆ ಇಂಥ ಪ್ರ ಇದ ವ್ಯವಸ್ಥೆಯನ್ನು ನೀವು ಮುಂದುವರಿಸ್ಕೊಂಡು ಹೋದರೆ ಇಡೀ ಸಮುದಾಯ ರಾಜ್ಯಾದ್ಯಂತ ನಿಮ್ಮ ವಿರುದ್ಧ ಹೋರಾಟವನ್ನು ಹಮ್ಮಿಕೋತೀವಿ. ಆದ್ದರಿಂದ ಅದಕ್ಕೆ ಅವಕಾಶ ಕೊಡಬೇಡಿ, ನಮ್ಮ ಸಮುದಾಯದ ಕಲಾವಿದರನ್ನು ತುಳಿಯುವಂಥ ಪ್ರಯತ್ನ ಮಾಡಬೇಡಿ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಈ ಮೂಲಕ ತಮಗೆ ಕೊಡೋಕ್ಕೆ ಬಯಸ್ತೇನೆ. ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ನಮ್ಮ ಸಮುದಾಯವನ್ನು ಎಲ್ಲ ರೀತಿಯಲ್ಲೂ ತುಳಿಯುವಂಥ ಪ್ರಯತ್ನಗಳು ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಅದರಲ್ಲಿ ಇದು ಒಂದು ಇರ್ಬೋದು ಅಂತ ನಮ್ಮ ಭಾವನೆ. ಅವರ ಶ್ರೇಯಸ್ಸನ್ನು, ಏಳಿಗೆಯನ್ನು ಸಹಿಸದೆ ಅವ್ರನ್ನ ಒಂದು ಯಾವುದೋ ಒಂದು ವಿಧದ ರೀತಿಯಲ್ಲಿ ಅವ್ರಿಗೆ ತೊಂದರೆಯನ್ನು ಕೊಡುವುದ್ರ ಮುಖಾಂತರ ಅವ್ರನ್ನ ತುಳಿಯುವ ಪ್ರಯತ್ನವನ್ನು ಮಾಡ್ತಾ ಇರ್ಬೋದು. ಅನ್ಯಾಯಕ್ಕೆ ಆದರೆ ಇವು ಈ ಅನ್ಯಾಯವನ್ನು ಸಮಾಜ ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಅವ್ರ ಪರವಾಗಿ ನಿಲ್ತೇವೆ. ಅದಕ್ಕೆ ತಾವು ಅವಕಾಶ ಕೊಡಬೇಡಿ. ಮುಂದಿನ ದಿನಗಳಾದರೂ ಕೂಡ ನಿಮ್ಮ ಚೇಷ್ಟೆಯನ್ನು ಬಿಟ್ಟು ಈ ನಮ್ಮ ಪ್ರತಿಭಾನ್ವಿತ ಕಲಾವಿದರನ್ನು ಪ್ರೋತ್ಸಾಹಿಸುವಂಥ ಕೆಲಸವನ್ನು ಮಾಡಿ ಅಂತ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಕೂಡ ಇದನ್ನು ಸೂಕ್ತವಾಗಿ ಪರಿಗಣನೆಗೆ ತೆಗೆದುಕೋಬೇಕು. ಸುಮ್ಮ ಸುಮ್ಮನೆ ಒಬ್ಬ ಕಲಾವಿದರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದಾಗ ತಾವು ಸುಮ್ಮನೆ ಕೂರಬಾರ್ದು. ವಾಣಿಜ್ಯ ಮಂಡಳಿಯವರು ಕೂಡ ಇಂಥ ಕಿಡಿಗೇಡಿಗಳ ವಿರುದ್ಧ ಏನು ದೂರನ್ನು ನೀಡಿ ಅವ್ರನ್ನ ತಕ್ಷಣ ಬಂಧಿಸುವಂತೆ ವಾಣಿಜ್ಯ ಮಂಡಳಿ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತ ಅವ್ರಿಗೂ ಕೂಡ ನಾವು ಒತ್ತಾಯ ಮತ್ತು ಮನವಿಯನ್ನು ಮಾಡ್ತೇವೆ.